Hello, hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸೂಪರ್ ಆಗಿರುವಂಥ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ರೀತಿ ಸೇಫ್ಟಿ ಪಿನ್ನನ್ನು ಸಾರಿ ಮತ್ತು ವೇಲಿಗೆ ಯೂಸ್ ಮಾಡ್ತೇವೆ. ಸೀರೆ ನೂಲಿಗೆ ಪಿನ್ ಸಿಕ್ಕಾಕಿಕೊಂಡಾಗ ತೆಗಿಲಿಕ್ಕೆ ಬರುವುದೇ ಇಲ್ಲ, ಜೋರಾಗಿ ಎಳೆದು ತೆಗಿಬೇಕಾಗ್ತದೆ. ಆವಾಗ ಸೀರೆ ಡ್ಯಾಮೇಜ್ ಆಗ್ತದೆ. ಹೊಸ ಸಾರಿ ಡ್ಯಾಮೇಜ್ ಆದರೆ ಎಷ್ಟು ಬೇಜಾರಾಗ್ತದೆ ಅಲ್ಲ, ಸೀರೆನೇ ಹರಿದು ಹೋಗ್ತದೆ, ಪಿನ್ನು ಮಾತ್ರ ಬರಲ್ಲ. ಪಿನ್ನಿಗೆ ನೋಡಿ ಈ ರೀತಿ ಕೆಳಗೆ ನೈಲ್ ಪಾಲಿಶ್ ಹಾಕಿ ನೋಡಿ, ಈ ರೀತಿ ದಪ್ಪವಾಗಿ ನೈಲ್ ಪಾಲಿಶ್ ಹಾಕಬೇಕು. ಪಿನ್ನಿಗೆ ನೈಲ್ ಪಾಲಿಶ್ ಹಾಕೋದ್ರಿಂದ ಮಧ್ಯದಲ್ಲಿರುವ ಗ್ಯಾಪ್ ಕವರ್ ಆಗ್ತದೆ. ಸೀರೆಗೆ ಪಿನ್ ಹಾಕುವಾಗ ಅದು ಸೀರೆಗೆ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಎರಡು ಸೈಡಿಗೆ ಸಹ ನೈಲ್ ಪಾಲಿಶ್ ಹಾಕಬೇಕು. ನೈಲ್ ಪಾಲಿಶ್ ಒಣಗಿದ ನಂತರ ನೋಡಿ ಈ ರೀತಿ ಸೀರೆಗೆ ಪಿನ್ ಹಾಕೋದ್ರಿಂದ ಸೀರೆಗೆ ಪಿನ್ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ನೋಡಿ, ಈಸಿಯಾಗಿ ಪಿನ್ನನ್ನು ಹಾಕಿ ತೆಗಿಬೋದು, ಸೀರೆ ಸ್ವಲ್ಪ ಸಹ ಡ್ಯಾಮೇಜ್ ಆಗೋದಿಲ್ಲ. ಈ ಥರ ಮಣಿ ಬೀಡ್ಸನ್ನು ತಕೊಂಡು ಪಿನ್ನಿಗೆ ಹಾಕಿಕೊಂಡು ಯೂಸ್ ಮಾಡೋದ್ರಿಂದ ಸೀರೆ ಡ್ಯಾಮೇಜ್ ಆಗೋದಿಲ್ಲ. ಈ ರೀತಿ ಸಾರಿಗೆ ನೋಡಿ ಬೀಡ್ಸನ್ನು ಹಾಕಿ ಹಾಕೋದ್ರಿಂದ ಪಿನ್ನಿನ ಕೆಳಗೆ ರೌಂಡ್ ಇದೆ ನೋಡಿ, ಅಲ್ಲಿವರೆಗೆ ಸಾರಿ ಹೋಗೋದಿಲ್ಲ. ನೋಡಿ, ಪಿನ್ನಿಗೆ ಸಾರಿ ನೂಲು ಸಿಕ್ಕಾಕಿಕೊಳ್ಳುವುದಿಲ್ಲ, ಬಟ್ಟೆ ಹರಿದು ಹೋಗೋದಿಲ್ಲ. ಒಂದೇ ಪಿನ್ನಿನಲ್ಲಿ ನೋಡಿ ಈ ರೀತಿ ಎಲ್ಲ ಪಿನ್ನನ್ನು ಹಾಕಿಟ್ಟಿರ್ತೀವಿ. ಮಧ್ಯದಲ್ಲಿರುವ ಸೇಫ್ಟಿ ಪಿನ್ನನ್ನು ತೆಗಿಬೇಕಾದ್ರೆ ನೋಡಿ ಈ ರೀತಿ ಎಲ್ಲ ಪಿನ್ನನ್ನು ತೆಗಿಬೇಕಾಗ್ತದೆ. ನಂತರ ತೆಗೆದಿರುವ ಎಲ್ಲ ಪಿನ್ನನ್ನು ಈ ರೀತಿ ಪಿನ್ನಿನೊಳಗೆ ಹಾಕಬೇಕಾಗ್ತದೆ, ಟೈಮ್ ಸಹ ವೇಸ್ಟ್ ಆಗ್ತದೆ. ಒಂದು ಬಲೆ ತಗೊಳ್ಳಿ, ಬಲೆ ಒಳಗೆ ನೋಡಿ ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕಿಡೋದ್ರಿಂದ ನಮಗೆ ಯಾವ ಸೈಜಿನ ಪಿನ್ ಬೇಕು ನೋಡಿ ಈಸಿಯಾಗಿ ತೆಗಿಬೋದು. ನೋಡಿ ಈ ರೀತಿ ಹಾಕಿ ಹ್ಯಾಂಗ್ ಮಾಡಿ ಸಹ ಇಡ್ಬೋದು. ಈ ರೀತಿ ಹಾಕಿರೋದ್ರಿಂದ ಯಾವ ಸೈಜಿನ ಪಿನ್ ಬೇಕಾದರೂ ಈಸಿಯಾಗಿ ತೆಗಿಬೋದು. ಟ್ರಾವೆಲ್ ಮಾಡುವಾಗ ಸಹ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಸ್ಟಿಕ್ಕರನ್ನು ಯೂಸ್ ಮಾಡಿದ ಮೇಲೆ ಖಾಲಿ ಆಗಿರುವ ಪ್ಯಾಕೆಟನ್ನು ಬಿಸಾಡ್ತೀವಿ. ಬಿಸಾಕುವ ಬದಲು ಅದನ್ನು ಈ ರೀತಿ ಸಹ ಯೂಸ್ ಮಾಡ್ಬೋದು. ಈ ರೀತಿ ಎರಡು ಕಡೆ ಪಿನ್ ಹಾಕಿ ಒಂದು ಕಡೆ ಆಲ್ರೆಡಿ ಕ್ಲೋಸ್ ಆಗಿರ್ತದೆ, ಅಥವಾ ಗಮ್ ಟೇಪನ್ನು ಸಹ ನೋಡಿ ಈ ರೀತಿ ಹಾಕ್ಕೊಳ್ಬೋದು. ಮೂರು ಕಡೆ ಕ್ಲೋಸ್ ಆಗಿರ್ತದೆ, ಜಸ್ಟ್ ಮೇಲೆ ಮಾತ್ರ ಓಪನ್ ಇರ್ತದೆ. ಇದರ ಒಳಗೆ ನಮ್ಮ ಹತ್ರ ಇರುವ ATM card, debit card, credit card, visiting card, PAN card, Aadhaar ಕಾರ್ಡ್ಗಳನ್ನು ನೋಡಿ ಈ ರೀತಿ ಇಡಬಹುದು. ಕಾರ್ಡುಗಳನ್ನು ಬೇರೆ ಬೇರೆ ಕಡೆ ಇಟ್ಟು ನಾವು ಮರ್ತು ಬಿಡ್ತೀವಿ. ಅರ್ಜೆಂಟಿನಲ್ಲಿ ಎಷ್ಟು ಹುಡುಕಿದ್ರೂ ಸಿಕ್ಕುವುದಿಲ್ಲ. ನೋಡಿ ಈ ರೀತಿ ಎಲ್ಲ ಕಾರ್ಡುಗಳನ್ನು ಒಂದೇ ಕಡೆ ಪ್ಯಾಕೆಟ್ನಲ್ಲಿ ಹಾಕಿ ಪರ್ಸಿನಲ್ಲಿ ಇಡೋದ್ರಿಂದ ಎಲ್ಲ ಕಾರ್ಡುಗಳು ಒಂದೇ ಕಡೆ ಸಿಗ್ತದೆ. ನಾವು ಗಮ್ ಟೇಪನ್ನು ಯೂಸ್ ಮಾಡ್ತಾ ಇರ್ತೀವಿ, ಅದರ ಕೊನೆ ಎಲ್ಲಿದೆ ಅಂತ ಹುಡುಕೋದು ತುಂಬಾ ಕಷ್ಟ ಆಗ್ತದೆ. ಅದಕ್ಕೆ ಗಮ್ ಟೇಪನ್ನು ಯೂಸ್ ಮಾಡಿದ ಮೇಲೆ ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಹಾಕಿ ಇಡೋದ್ರಿಂದ ಇನ್ನೊಮ್ಮೆ ಯೂಸ್ ಮಾಡುವಾಗ ತುಂಬಾ ಈಸಿಯಾಗಿ ಓಪನ್ ಮಾಡ್ಬೋದು. ನೋಡಿ, ಒಂದೊಂದು ಸಲ ಮ್ಯಾಚ್ ಬಾಕ್ಸ್ ತೇವಾಗಿರ್ತದೆ, ಎಷ್ಟು ಕೀರಿದ್ರೂ ಹಚ್ಚುವುದೇ ಇಲ್ಲ. ಸ್ವಲ್ಪ ಪೌಡರನ್ನು ಹಾಕಿ ಕೈಯಿಂದ ಈ ರೀತಿ ಉಜ್ಜಿ ತೇವಾಂಶ ಇದ್ದರೆ ಪೌಡರ್ ಹೀರ್ಕೊಂಡು ಬಿಡ್ತದೆ. ನಂತರ ಕಡ್ಡಿಯಿಂದ ಗೀರಿದರೆ ಸಾಕು ನೋಡಿ, ಬೇಗನೆ ಹಚ್ಕೊಳ್ತದೆ. ಹಳೆ ಕುಕ್ಕರ್ ಬೆಲ್ಟನ್ನು ವೇಸ್ಟ್ ಅಂತ ಬಿಸಾಕೋ ಬದಲು ಅದನ್ನು ನಾವು ಈ ರೀತಿ ಸಹ ಯೂಸ್ ಮಾಡ್ಬೋದು. ನಮ್ಮಲ್ಲಿ ಇರುವ ಕ್ಲಿಪ್ಪನ್ನು ಜೋಡಿಸಿಡಲಿಕ್ಕೆ ನೋಡಿ ನಾವು ಈ ರೀತಿ ಬೆಲ್ಟನ್ನು ಯೂಸ್ ಮಾಡ್ಬೋದು. ತುಂಬ ಕ್ಲಿಪ್ ಇರ್ತದೆ, ನಾವು ಎಲ್ಲೆಲ್ಲಿ ಇಟ್ಟು ಮರೆತು ಬಿಟ್ಟಿರ್ತೀವಿ. ಅರ್ಜೆಂಟಿನಲ್ಲಿ ಫಂಕ್ಷನಿಗೆ ಹೋಗಲಿಕ್ಕೆ ನಮಗೆ ಕ್ಲಿಪ್ ಸಿಕ್ಕುವುದೇ ಇಲ್ಲ ನೋಡಿ. ಈ ರೀತಿಯಾಗಿ ನಾವು ವೇಸ್ಟ್ ಅಂತ ಬಿಸಾಕುವ ಬೆಲ್ಟಿನಲ್ಲಿ ಕ್ಲಿಪ್ಪನ್ನು ಈ ರೀತಿ ಜೋಡಿಸಿ ಇಡೋದ್ರಿಂದ ನಮಗೆ ಈಸಿಯಾಗಿ ಕ್ಲಿಪ್ ಸಿಗ್ತದೆ. ಎಷ್ಟು ಕ್ಲಿಪ್ ಇದೆ ನೋಡಿ, ಎಲ್ಲ ಕ್ಲಿಪ್ಪನ್ನು ಈ ರೀತಿ ಬೆಲ್ಟಿಗೆ ಹಾಕಿ ನೋಡಿ, ಈಸಿಯಾಗಿ ನಮಗೆ ಕ್ಲಿಪ್ ಸಿಗ್ತದೆ ನೋಡಿ. ನಾವು ಎಲ್ಲೆಲ್ಲಿ ಇಟ್ಟು ಮರೆತು ಬಿಟ್ಟು ಅದನ್ನು ಹುಡುಕ್ಲಿಕ್ಕೆ ಸಹ ಟೈಮ್ ವೇಸ್ಟ್ ಆಗ್ತದೆ. ಅದರ ಬದಲಿಗೆ ನೋಡಿ ನಾವು ಈ ರೀತಿಯಾಗಿ ಬೆಲ್ಟಿನಲ್ಲಿ ಕ್ಲಿಪ್ಪನ್ನು ಜೋಡಿಸಿ ಇಡ್ಬೋದು. ಎಲ್ಲ ಕ್ಲಿಪ್ ನೋಡಿ ಈ ರೀತಿ ಇಡೋದ್ರಿಂದ ಒಂದೇ ಕಡೆ ಸಿಗ್ತದೆ. ಗೋಡೆಗೆ ನೋಡಿ ಈ ರೀತಿಯಾಗಿ ನೇತಾಕಿಡೋದ್ರಿಂದ ಈಸಿಯಾಗಿ ಕ್ಲಿಪ್ ಸಿಗ್ತದೆ. ಯಾವ ಕ್ಲಿಪ್ಪು ಬೇಕು ನೋಡಿ ಆ ಕ್ಲಿಪ್ಪನ್ನು ತೆಗೆದು ಹಾಕೊಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೂಜಿಗೆ ದಾರ ಹಾಕೋದು ತುಂಬ ಕಷ್ಟವಾ? ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ಸುಲಭವಾಗಿ ಸೂಜಿಗೆ ದಾರ ಹಾಕ್ಬೋದು. ಸೂಜಿಗೆ ಯಾವ ದಾರ ಹಾಕಬೇಕು ನೋಡಿ, ಆ ದಾರವನ್ನು ತಗೊಳ್ಳಿ. ನೋಡಿ ಈ ರೀತಿಯಾಗಿ ತುದಿಗೆ ಸ್ವಲ್ಪ ನೈಲ್ ಪಾಲಿಷನ್ನು ಹಚ್ಚಬೇಕು ಗಟ್ಟಿಯಾಗಿ. ನೋಡಿ ಈ ರೀತಿ ನೂಲಿಗೆ ನೈಲ್ ಪಾಲಿಷನ್ನು ಹಚ್ಚಬೇಕು. ಒಣಗಲಿಕ್ಕೆ ಬಿಟ್ಟು ಬಿಡಿ. ಗಟ್ಟಿಯಾದ ಮೇಲೆ ಒಣಗಿದ ಮೇಲೆ ಸೂಜಿಯಲ್ಲಿ ದಾರವನ್ನು ಈಸಿಯಾಗಿ ಹಾಕ್ಬೋದು. ನೋಡಿ ನಾನು ನಿಮಗೀಗ ಸೂಜಿಗೆ ದಾರವನ್ನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸುಲಭವಾಗಿ ನೋಡಿ ಸೂಜಿಗೆ ದಾರ ಹಾಕ್ಬೋದು. ನೋಡಿ ಟ್ರೈ ಮಾಡಿ ನೋಡಿ, ಸುಲಭವಾಗಿ ಸೂಜಿಗೆ ದಾರ ಹಾಕ್ಬೋದು. ಮಳೆಗಾಲದಲ್ಲಿ ಬಟ್ಟೆ ಸರಿಯಾಗಿ ಒಣಗುವುದೇ ಇಲ್ಲ. ಸರಿಯಾಗಿ ಒಣಗಲಿಲ್ಲದಿದ್ದರೆ ಬಟ್ಟೆ ಎಲ್ಲ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತದೆ. ಅಥವಾ ನಾವು ಹೊಸ ಬಟ್ಟೆ ಕೆಲವು ಗೌನ್ ಆಗಿರ್ಬೋದು, ಕುರ್ತಾ ತಂದಾಗ ಅದೊಂಥರ ಸ್ಮೆಲ್ ಬರ್ತಾ ಇರ್ತದೆ ನೋಡಿ. ಬಟ್ಟೆಯಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತದೆ ಅಲ್ಲ, ಹಾಗೆ ಇದ್ದಾಗ ನೋಡಿ ಒಂದು ಟಿಶ್ಯೂ ಪೇಪರನ್ನು ತಗೊಳ್ಳಿ. ಟಿಶ್ಯೂ ಪೇಪರ್ಗೆ ಸ್ವಲ್ಪ ಪೌಡರ್ ಹಾಕಿ, ಯಾವ ಪೌಡರ್ ಸಹ ಆಗ್ತದೆ. ಮನೆಯಲ್ಲಿ ನೀವು ಯಾವ ಪೌಡರ್ ಯೂಸ್ ಮಾಡ್ತೀರ ನೋಡಿ, ಅದೇ ಸ್ವಲ್ಪ ಪೌಡರ್ ಹಾಕಿ. ನಂತರ ಸ್ವಲ್ಪ ಒಂದು 2 ಹನಿಯಷ್ಟು ಕಂಫರ್ಟ್ ಹಾಕಿ ಮಿಕ್ಸ್ ಮಾಡಿ. ಪೇಪರನ್ನು ಫೋಲ್ಡ್ ಮಾಡಿ ಈ ಪೇಪರನ್ನು ಬಟ್ಟೆಯ ಮಧ್ಯದಲ್ಲಿ ಇಟ್ಟು ಬಟ್ಟೆಯನ್ನು ಮಡಚಿ ಇಡೋದ್ರಿಂದ ಬಟ್ಟೆಯಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ದರೆ ಕಡಿಮೆಯಾಗ್ತದೆ. ಈ ಪೇಪರನ್ನು ಬಟ್ಟೆ ಇಡುವ ಕಬಟಿನಲ್ಲಿ ಸಹ ಇಡ್ಬೋದು. ಕಬಟಿನಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ದರೆ ಕಡಿಮೆಯಾಗ್ತದೆ. ಈ ಪೇಪರನ್ನು ಬಟ್ಟೆಯ ಮಧ್ಯದಲ್ಲಿ ಇಟ್ಟು ಬಟ್ಟೆಯನ್ನು ಮಡಚಿ ಇಡಬೇಕು. ಬಟ್ಟೆ ಒಳ್ಳೆ ಪರಿಮಳ ಬರ್ತದೆ. ಬಟ್ಟೆ ಸರಿಯಾಗಿ ಒಣಗದೆ ವಾಸನೆ ಬರ್ತಿದ್ರೆ ವಾಸನೆ ಕಡಿಮೆಯಾಗ್ತದೆ. ಸೀರೆಯಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ದರೆ ಇದನ್ನು ಸೀರೆಯಲ್ಲಿ ಸಹ ಇಡ್ಬೋದು. ಇದನ್ನು ಬಾತ್ರೂಮ್ ಟಾಯ್ಲೆಟಿನಲ್ಲಿ ಸಹ ಇಡ್ಬೋದು. ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಒಂಥರ ಸ್ಮೆಲ್ ಬರ್ತಾ ಇರ್ತದೆ ನೋಡಿ. ಕಂಫರ್ಟ್ ಮತ್ತು ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಇದನ್ನು ಇಡೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ. ಮಳೆಗಾಲದಲ್ಲಿ ಸ್ವಲ್ಪ ಬಿಸಿಲು ಬಂದಾಗ ಬಟ್ಟೆಯನ್ನು ಮಿಷನಿಗೆ ಹಾಕಿ ಬಿಡ್ತೀವಿ. ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ ಅಂದರೆ ಬಟ್ಟೆಯನ್ನು ಎಲ್ಲಿ ಒಣಗಿಸುವುದು ಅಂತ ಟೆನ್ಷನ್ ಆಗ್ತಾ ಇರ್ತದೆ. ಮನೆಯೊಳಗೆ ಸಹ ಬಟ್ಟೆ ಒಣಗಿಸ್ಲಿಕ್ಕೆ ಜಾಗನೇ ಇರಲ್ಲ. ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ಕಮ್ಮಿ ಜಾಗದಲ್ಲಿ ತುಂಬ ಹೆಚ್ಚು ಬಟ್ಟೆಯನ್ನು ಒಣಗಿಸ್ಬೋದು.
ಒಂದು ಹ್ಯಾಂಗರ್ ತಗೊಂಡಿದ್ದೀನಿ. ನಂತರ ನೋಡಿ ಈ ರೀತಿ ವೇಸ್ಟ್ ಇರುವಂಥ ಬಲೆಯನ್ನು ತಗೊಂಡಿದ್ದೀನಿ. ನಾವು ವೇಸ್ಟ್ ಅಂತ ಬಿಸಾಕ್ತೀವಿ ನೋಡಿ, ಅದೇ ಬಲೆ ನಾವು ಈ ರೀತಿ ಸಹ ಯೂಸ್ ಮಾಡ್ಬೋದು. ನೋಡಿ ಈ ರೀತಿಯಾಗಿ ಬಲೆಗೆ ದಾರದಿಂದ ಗಂಟು ಹಾಕಬೇಕು, ಗಟ್ಟಿಯಾಗಿ ಗಂಟು ಹಾಕಬೇಕು. ಗಮ್ ಟೇಪ್ ಸಹ ಹಾಕ್ಬೋದು ಅಥವಾ ಈ ರೀತಿ ದಾರದಿಂದ ಸಹ ಗಂಟು ಹಾಕ್ಬೋದು. ನೋಡಿ ಈ ರೀತಿ ಗಟ್ಟಿಯಾಗಿ ಗಂಟು ಹಾಕಬೇಕು, ಗಟ್ಟಿಯಾಗಿ ಗಂಟು ಹಾಕಬೇಕು ಬಲೆಗೆ ನೋಡಿ ದಾರದಿಂದ. ಹಗ್ಗದ ಬದಲಿಗೆ ಗಮ್ ಟೇಪನ್ನು ಸಹ ಹಾಕ್ಬೋದು ಅಥವಾ ಹಗ್ಗದಿಂದ ಸಹ ಈ ರೀತಿ ಕಟ್ಬೋದು. ನೋಡಿ ನಂತರ ನಾನೀಗ ಇನ್ನೊಂದು ಬಲೆ ನೋಡಿ ಅದೇ ರೀತಿಯಾಗಿ ಹಗ್ಗದಿಂದ ಗಂಟು ಹಾಕ್ತಿದ್ದೆ. ನೋಡಿ ಗಟ್ಟಿಯಾಗಿ ಗಂಟು ಹಾಕಬೇಕು. ಎಷ್ಟು ಬಲೆ ಆಗ್ತದೆ ನೋಡಿ ಅಷ್ಟು ಬಲೆಯನ್ನು ಇಟ್ಟು ಈ ರೀತಿಯಾಗಿ ಗಂಟು ಹಾಕಬೇಕು. ನೋಡಿ ಈಗ ಇದು ರೆಡಿಯಾಗಿದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಈ ರೀತಿಯಾಗಿ ಇಟ್ಟು ನಂತರ ಎಷ್ಟು ಬಟ್ಟೆ ಇದೆ ನೋಡಿ ಬಟ್ಟೆಯನ್ನು ಹ್ಯಾಂಗರಿಗೆ ಹಾಕಿ ನೋಡಿ ಈ ರೀತಿಯಾಗಿ ಒಣಗಿಸ್ಬೋದು. ನೋಡಿ ಒಂದರಲ್ಲಿ ನಾವು 5 ಬಟ್ಟೆಯನ್ನು ಒಣಗಿಸ್ಬೋದು. ಈ ರೀತಿ 4-5 ಮಾಡಿದರೆ ತುಂಬ ಬಟ್ಟೆಯನ್ನು ಕಮ್ಮಿ ಪ್ಲೇಸಿನಲ್ಲಿ ನೋಡಿ ಒಣಗಿಸ್ಬೋದು. ನೋಡಿ ಮಳೆಗಾಲದಲ್ಲಿ ತುಂಬ ಬಟ್ಟೆ ಇರ್ತದೆ, ಮನೆಯೊಳಗೆ ಜಾಗನೇ ಇರೋದಿಲ್ಲ. ಈ ರೀತಿ ಮಾಡೋದ್ರಿಂದ ನೋಡಿ ತುಂಬ ಬಟ್ಟೆಯನ್ನು ಒಣಗಿಸ್ಬೋದು. ಈ ರೀತಿ ಮಾಡಿ ನಾವು ಕಬಟಿನಲ್ಲಿ ಸಹ ಇಡ್ಬೋದು. ಬಟ್ಟೆ ಇಡಲಿಕ್ಕೆ ಪ್ಲೇಸ್ ಇಲ್ಲದಿದ್ದರೆ ನೋಡಿ ಈ ರೀತಿ ಮಾಡಿ ಕಬಟಿನೊಳಗೆ ಸಹ ಇಡ್ಬೋದು. ನೋಡಿ ಈ ರೀತಿಯಾಗಿ ಈಸಿಯಾಗಿ ಮನೆಯವರ ಬಟ್ಟೆಗಳನ್ನು ನಾವು ಒಣಗಿಸ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.